ಇವತ್ತೊಂದು ಸುಲಭದ ರೆಸಿಪಿ ಮಾಡುವ. ಬಟಾಣಿ ಮತ್ತು ಕಡಲೆಯನ್ನು ನೆನೆ ಇಟ್ಟು ಮೊಳಕೆ ಬರಿಸಿ ತಂದೇನೆ, ಅದರದೇ ಒಂದು ರೆಸಿಪಿ ಮಾಡುವ. ಒಟ್ಟಿಗೆ ನೆನೆ ಇಟ್ಟದ್ದು ಮೊಳಕೆ ಬರಿಸಿ ತಂದದ್ದು ನೋಡಿ, ಈ ರೀತಿ ಉಂಟು ಬಟಾಣಿ ಮತ್ತು ಕಡಲೆ. ಹೀಗೆ ಮಾಡುವುದರಿಂದ ಗ್ಯಾಸ್ಟ್ರಿಕ್ ಎಲ್ಲ ಎಂತ ಆಗುದಿಲ್ಲ. ಮೊಳಕೆ ಬರಿಸಿ ನಾವು ಪದಾರ್ಥ ಮಾಡಿದರೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡುವ. ಮತ್ತು ನಿಮಗೆ ಕುಕ್ಕರಲ್ಲಿ ಕೂಡ ಇಡ್ಬೋದು, ಕುಕ್ಕರಲ್ಲಿ ಆದರೆ ಬೇಗ ಬೇಯ್ತದೆ. ಒಲೆಯಲ್ಲಿ ಬೇಯಲಿಕ್ಕೆ ಇಡ್ತೇನೆ, ಬೇಗ ಆಗುದಿಲ್ಲ, ಒಂದು ಮುಕ್ಕಾಲು ಗಂಟೆ ಆಗ್ಬೇಕು ಬೇಯಲಿಕ್ಕೆ. ಕುಕ್ಕರಲ್ಲಿ ಆದರೆ ನಿಮಗೆ ಬೇಗ ಆಗ್ತದೆ, ಬೇಯ್ತದೆ. ನೀರು ಕೂಡ ಕಡಿಮೆ ಆಯಿತು, ಸ್ವಲ್ಪ ನೀರು ಇರುವುದಷ್ಟೇ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಮತ್ತೆ ಕುಕ್ಕರಲ್ಲಿ ಆದರೆ ಮೊದಲೇ ಉಪ್ಪು ಹಾಕ್ಬೋದು. ಒಲೆಯಲ್ಲಿ ಬೇಯಲಿಕ್ಕೆ ಇಡುವಾಗ ಉಪ್ಪು ಮೊದಲೇ ಹಾಕಿದ್ರೆ ಬೇಯುವುದಿಲ್ಲ ಅಂತೆ ಬಟಾಣಿ ಮತ್ತೆ ಇದೆಲ್ಲ. ನೋಡಿ ಹೀಗೆ ಬೇಯಬೇಕು. ಒಂದು ಟೊಮೆಟೊ, ಒಂದು ಈರುಳ್ಳಿ ಉಂಟು, ಇದನ್ನು ಹಾಕುವ. ಇನ್ನೊಂದು ಮೂರು ನಿಮಿಷ ಬೆಂದರೆ ಸಾಕು. ಟೊಮೆಟೊ ಮತ್ತು ಈರುಳ್ಳಿ ಮಾತ್ರ ಬೇಯಲಿಕ್ಕೆ ಮುಚ್ಚಿಡುವ. ಕಡಿಮೆ ಉರಿಯಲ್ಲಿ ಬೇಯ್ತಾ ಉಂಟು. ಒಂದು ಮೂರು ನಿಮಿಷ ಆಯ್ತು, ತೆಗೆಯುವ ಈಗ. ಎ ಟು ಝೆಡ್ ಮಸಾಲ ಒಂದು ಎರಡು ಚಮಚ ಹಾಕುವ, ಜಾಸ್ತಿ ಹಾಕಿದರೆ ಖಾರ ಆಗ್ತದೆ. ಮತ್ತೆ ನಿಮಗೆ ಬೇರೆ ಯಾವುದು ಮಸಾಲ ಕೂಡ ಹಾಕ್ಬೋದು, ವೆಜ್ ಮಸಾಲ ಕೂಡ ಹಾಕ್ಬೋದು. ಸ್ವಲ್ಪ ನೀರು ಹಾಕುವ, ನೀರೆಲ್ಲ ಕಡಿಮೆ ಆಗಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದು. ಸುಕ್ಕ ಎಲ್ಲ ಒಂದು ಗಸಿ ಟೈಪಲ್ಲಿ ಮಾಡುದು ನಾನು. ಮಸಾಲ ಹುಡಿ ಹಾಕಿದ್ರೆ ಬೇಗ ಪದಾರ್ಥ ಆಗ್ತದೆ ನೋಡಿ, ಇಲ್ಲಾಂದ್ರೆ ನಾವು ಗ್ರೈಂಡ್ ಮಾಡಿ ಹಾಕುವಾಗ ಲೇಟ್ ಆಗ್ತದೆ. ನೋಡಿ ಮಸಾಲೆ ಎಲ್ಲ ಹಾಕಿ ಒಂದು ನಿಮಿಷ ಆದರೆ ಸಾಕು. ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ. ಈ ಪದಾರ್ಥಕ್ಕೆ ಬೇಕಿದ್ದ ಒಗ್ಗರಣೆ ಕೊಡ್ಬೋದು, ಒಗ್ಗರಣೆ ಎಂತ ಕೊಡುದಿಲ್ಲ ನಾನು, ಈಗಿನ ಪದಾರ್ಥ ಸಾಕಾಗ್ತದೆ. ಇದು ಡ್ರೈ ಸುಕ್ಕ ಅಲ್ಲ, ಸ್ವಲ್ಪ ಗಸಿ ಗಸಿ ಟೈಪಲ್ಲಿ ಉಂಟು. ಪದಾರ್ಥ ರೆಡಿ ಆಯ್ತು ನೋಡಿ. ಇಷ್ಟೇ ಮಾಡ್ಲಿಕ್ಕೆ ಇರೋದು. ನಾವು ಮೊಳಕೆ ಬರಿಸಿದ್ರೆ ಬೇಗ ಆಗ್ತದೆ ಮಾಡ್ಲಿಕ್ಕೆ ಕೂಡ ಪದಾರ್ಥ.